ಗಜಮುಖನೇ ವಂದನೆ ವಂದನೆ ವಂದನೆ.
ಸಮಕ್ಷಮದಲ್ಲಿ ಗಜರಾಜನ ಆಹ್ವಾನವನ್ನು ಮಾನ್ಯ
ನಾವೆಲ್ಲರೂ ಈ ಬೃಹತ್ ಹೆಮ್ಮರದ ನೆರಳಿನಲ್ಲಿ ನೆಮ್ಮದಿಯಾಗಿದ್ದೇವೆ ಎಂಬ ಸಾರ್ಥಕ ಭಾವದ ಜೊತೆಗೆ ಈ ಸಂಭ್ರಮದ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನ ಆರಂಭಿಸಿಕೊಳ್ಳ.
ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರು 1972ರಲ್ಲಿ ಆರಂಭಿಸಿದ ಈ ಸಾಮೂಹಿಕ ವಿವಾಹ 52 ಸಂವತ್ಸರಗಳಲ್ಲಿ ಅವಿಚ್ಛಿನ್ನವಾಗಿ ನಡೆದುಕೊಂಡು ಬಂದಿದೆ. ಪೂಜ್ಯರು ಈ ಕಾರ್ಯಕ್ರಮದಿಂದ ಸಾಮಾಜಿಕ ಆರ್ಥಿಕ ವಲಯದಲ್ಲಿ ಹೊಸ ತಿರುವನ್ನು ಕಂಡುಕೊಂಡಿತ್ತು. ಕಳೆದ 51 ವರ್ಷಗಳಲ್ಲಿ ಒಟ್ಟು 12,777 ಜೋಡಿ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ವಿವಾಹ ಬಂಧನಕ್ಕೆ ಒಳಗಾಗಿದ್ದಾರೆ. ಇಂದಿನ ಈ ಎಲ್ಲ ಸಮಾಜಮುಖಿ ಕಾರ್ಯಕ್ರಮದ ನೇತಾರ, ಸಮಾಜದ ಸಮಗ್ರ ಅಭಿವೃದ್ಧಿಯನ್ನೇ ಗುರಿಯಾಗಿಸಿಕೊಂಡವರು, ಬಡವ ದೀನದಲಿತರ ಬದುಕನ್ನು ಹಸನುಗೊಳಿಸುತ್ತಿರುವ ಪದ್ಮಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರನ್ನು ಭಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ.
ಕೆಲವರಿಗೆ ಒಂದು ಬಗಸೆ ಕೊಟ್ಟರು ತಗೊಂಡೋಗಿ ಬಾನ ಅಂತ ಮಾಡ್ತಾರೆ, ಅದನ್ನ ಮಹಾಪ್ರಸಾದ ಅಂತ ಹಂಚುತ್ತಾರೆ. ಕೊಡೋ ಅಂತವ್ರು ಒಂದು ಲೋಡಕ್ಕಿ ಕೊಡ್ಬೋದು, ಅದೆಲ್ಲ ಮುಖ್ಯ. ನೀನ್ ಎಷ್ಟು ಬೆವರು ಸುರಿಸಿ ದುಡ್ದಿದ್ದನ್ನ ಒಂದು ಬೊಕ್ಸೆ ಕೊಡ್ತೀಯೋ ಅದು ಅಕ್ಷಯವಾಗುತ್ತೆ ಅನ್ನೋದೇ ನಮ್ಮ ನಂಬಿಕೆ. ಅನುಚಾರವಾಗಿ ನಡ್ಕೊಂಡು ಬಂದಿರೋ ಒಂದು ಸತ್ ಸಂಪ್ರದಾಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಕೊಡೋದಕ್ಕೆ ಒಂದು ಸೇರು ಅಕ್ಕಿ ಇರ್ಲಿಲ್ಲ, ಅವಾಗೆಲ್ಲ ಕೆಜಿ ಇರ್ಲಿಲ್ಲ, ಸೇರಿತ್ತು. ಆ ಸೇರು ಅಕ್ಕಿ ಎಲ್ಲ ಅರ್ಧ ಸೇರು, ಅರ್ಧ ಸೇರಲ್ಲ, ಚಟಾಕು ಇರ್ಲಿಲ್ಲ ನಮ್ಮಲ್ಲಿ. ಅಂತ ಪರಿಸ್ಥಿತಿಯಲ್ಲಿ ನಮ್ಮಮ್ಮ ಏನ್ ಮಾಡ್ತಿದ್ರು ಅಂದ್ರೆ, ಬಡವರನ್ನ 4 ಜನ ಹೆಣ್ಮಕ್ಳು ಕರ್ಕೊಂಡೋಗಿ ಆ ಅಡಿಗೆ ಎಲ್ಲ ಮುಗಿದು ಊಟ ಆದ್ಮೇಲೆ ಸಾಯಂಕಾಲ ಬರ್ಬೇಕಾದ್ರೆ ಅದನ್ನೆಲ್ಲ ಬೆಳಗಿ ತೊಳೆದು ದಬ್ಬಾಕಿ ದೇವ್ರ ಮುಂದೆ ನಿಂತು ಕೇಳಿರೋದನ್ನ ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ನಮ್ಮ ಜೀವನ ಇಷ್ಟೇ, ಹಂಗಂತ ನಮ್ಗೇನ್ ಬೇಜಾರಿಲ್ಲ ತಂದೆ ಚಂದ್ರಮೌಳೇಶ್ವರ. ನಮ್ಮ ಮಕ್ಕಳ ಕಾಲಕ್ಕಾದ್ರೂ ಒಳ್ಳೆ ಫಲ ಕೊಡು, ಒಳ್ಳೆ ಸಂಸ್ಕಾರ ಕೊಡು ಅಂತ ಕೇಳಿದ್ರು. ಆ ಪುಣ್ಯದ ಫಲದಿಂದ ನಿಮ್ಮ ದೊಡ್ಡಣ್ಣ ಇವತ್ತು ನಿಮ್ಮ ಎದುರುಗಡೆ ನಿಂತಿದ್ದಾನೆ.
ಸತ್ಸಂಕಲ್ಪವನ್ನು ಪೂಜ್ಯ ಹೆಗ್ಗಡೆಯವರು 1972ರಲ್ಲಿ ತೆಗೆದುಕೊಂಡರು. ಆ ಪ್ರಕಾರ ನಿರಂತರವಾಗಿ ನಡೆದುಕೊಂಡು ಬಂದ ಇದೆ. ಮೊದಲನೇ ವರ್ಷದಲ್ಲಿ 88, ಅದಾದ ಬಳಿಕ ಗರಿಷ್ಠ 1975ರಲ್ಲಿ 484 ಜೋಡಿಗಳು, ಹಾಗೆ 486, 82 ಈ ರೀತಿಯ ವಿಶೇಷವಾದಂಥ ಆಗೆಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮಾತ್ರ ನಡೀತಿದ್ದಂಥ ಈ ಉಚಿತ ಸಾಮೂಹಿಕ ವಿವಾಹ ಎಲ್ಲ ಸಮಾಜ ಸೇವಾ ಸಂಸ್ಥೆಗಳಿಗೆ ಮಾದರಿಯಾಗಿ ಕೊಟ್ಟಿರುವಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಉಚಿತ ಸಾಮೂಹಿಕ ಕಾರ್ಯಕ್ರಮ.
ಸಂಸಾರದ ಕಲ್ಪನೆ ಸರಿಯಾಗಬೇಕು, ಮದುವೆಗಳು ಸಾಂಪ್ರದಾಯಿಕವಾಗಿ ನಡೀಬೇಕು, ಸಂಸ್ಕಾರದೊಳಗೆ ನಡೀಬೇಕು. ಅದ್ರ ಜೊತೆಗೆ ಹೆಣ್ಮಕ್ಳು ಆದಷ್ಟು ಹಳ್ಳಿಗಳನ್ನು ತಿರಸ್ಕಾರ ಮಾಡಬೇಡಿ. ಇವಾಗ ಹಳ್ಳಿಗಳಲ್ಲಿ ಎಲ್ಲ ಕಡೆ ಬಂದಿದೆ, ಧರ್ಮಸ್ಥಳದಲ್ಲಿ ಕೂಡ ಮಾಲ್ ಬಂದಿದೆ, ನಿಮಗೆ ಏನು ಬೇಕು ಎಲ್ಲವೂ ಕೂಡ ಹಳ್ಳಿಗಳಲ್ಲಿ ದೊರಕುತ್ತದೆ. ನಗರದಲ್ಲಿ ಏನು ಸಿಗ್ತದೆ ಅದೆಲ್ಲ ನಗರದ ತಾಪತ್ರಯಗಳು ಬಿಟ್ಟು, ನಗರದ ಸಮಸ್ಯೆಗಳು ಬಿಟ್ಟು ಬೇರೆ ಎಲ್ಲರೂ ಹಳ್ಳಿಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಹಳ್ಳಿ ಹುಡುಗರು ಅಂತ ಹಳ್ಳಿ ಹುಡುಗಿಯಿಂದ ತಿರಸ್ಕಾರ ಮಾಡಬೇಡಿ. ಹಳ್ಳಿ ಇರಲಿ ದಿಲ್ಲಿ ಇರಲಿ, ಗಂಡು ಹೆಣ್ಣು ಎರಡು ಆತ್ಮಗಳು ಒಂದಾಗಬೇಕು. ಇದಕ್ಕೆ ನಾವು ಇಲ್ಲಿ ಈಗ ಮೀನಾಕ್ಷಿ ಕಲ್ಯಾಣದ ಫೋಟೋ ಇಲ್ಲಿ ಹಿಂದೆ ನೋಡಿದ್ದೀರಿ. ಈ ರಾಧಾಕೃಷ್ಣ ಮತ್ತು ಅಥವಾ ಇಲ್ಲಿ ಮೀನಾಕ್ಷಿ ಕಲ್ಯಾಣ ಅಂತ ಇಲ್ಲಿ ಹಿಂದ್ಗಡೆ ನಾವು ಫೋಟೋ ಹಾಕಿದ್ದೀವಿ. ಇದನ್ನು ಯಾಕೆ ಹಾಕಿದ್ದೀವಿ ನಿಮಗೆ ಅಂದ್ರೆ, ದೇವತೆಗಳಲ್ಲಿ ಕೂಡ ವಿವಾಹದ ಕಲ್ಪನೆಯನ್ನು ಮಾಡಿ ಈಗಾಗಲೇ ಬಹಳ ಚೆನ್ನಾಗಿ ದೊಡ್ಡಣ್ಣವರು ಮದುವೆ ವಿಷಯ ಹೇಳಿದರು. ಇಂತಹ ಸಂದರ್ಭಗಳಲ್ಲಿ ಪಾವಿತ್ರ್ಯತೆಯನ್ನು ಉಳಿಸಿಕೊಳ್ಳಿ. ಆದಷ್ಟು ಹೆಚ್ಚು ಈ ಮದುವೆಯ ವಿಷಯದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಇರುವವರು ಹಳ್ಳಿಯ ಹೆಣ್ಮಕ್ಳು ಅಂತ ತಿರಸ್ಕಾರ ಮಾಡದೆ ಅವರಿಗೆ ಚೆನ್ನಾಗಿ ಅದನ್ನು ಆಗುವಂತೆ ನೋಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಇಲ್ಲಿ ಬಹಳ ಜನ ಇಲ್ಲಿ ದಾನಿಗಳಿದ್ದಾರೆ. ಆ ದಾನಿಗಳನ್ನೆಲ್ಲ ನಾನು ಅಭಿನಂದಿಸ್ತೇನೆ. ಯಾಕೆಂದ್ರೆ ಮುಂದಿನ ವರ್ಷಕ್ಕೆ ಈಗಾಗಲೇ ಬುಕ್ ಮಾಡಿ ಹೋದ್ರು, ಯಾರೋ ಬಂದಿದ್ರು, ನಾನು ಮುಂದಿನ ವರ್ಷಕ್ಕೆ ಕೊಡ್ತೇನೆ, ಮುಂದಿನ ವರ್ಷಕ್ಕೆ ಜಾಸ್ತಿ ಆಗಿದೆ, ಈ ವರ್ಷದ್ದೇ ಸಾಕಾಗತ್ತಲ್ಲ, ಇಲ್ಲ ಇಲ್ಲ ನಾವು ಮುಂದಿನ ವರ್ಷಕ್ಕೆ ಬೇರೆನೇ ಕೊಡ್ತೇವೆ ಅಂತ ಹೇಳಿದರು.
ವಾಯುಗಿರೀಶ ಶೇಷಗರುಡಾ ದೇವೇಂದ್ರ ಕಾಮೌ ಚಂದ್ರಾರ್ಕೌ ಗುರುನಾನವೌ ಕನುಜವೌ ವಿಘ್ನೇಶ ವಿಘ್ನೇಶ್ವರೌ ದಾಸತ್ಯೌ ಪರ್ಜನ್ಯಮಿತ್ರಾದಯಃ ಸಸ್ತ್ರೀಕಾಸುರೌ ಪ್ರತಿದಿನಂ ಕುರ್ವಂತು ನೋ ಮಂಗಳಂ. ಸುಮುಹೂರ್ತಾ ಸಾವಧಾನ ಸುಲಗ್ನಾ ಸಾವಧಾನ. ವಿಶ್ವಾಮಿತ್ರಬಲಾಶರೌ ಅಗಸ್ತ್ಯ ಪುಲಸ್ತ್ಯ ಕ್ರತೋ ಶ್ರೀಮಾನ್ ಶಕ್ತಿರ್ವಸಿಷ್ಠೋ ಗಿರಾ ಮಾಂಡವ್ಯೋ ಜಮದಗ್ನಿರ್ಭರದ್ವಾಜಾದಯಃ ಸರ್ವಃ ಶ್ರೀಮದ್ವಿಷ್ಣುಪದಾಂಬುಜಯುತಚರಣಾಃ ಕುರ್ವಂತು ನೋ ಮಂಗಳಂ. ಆದಿತ್ಯಾದಿನವಗ್ರಹ ಶುಭಕರಾ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸ್ವಯೋಗಕಾಸ್ತತಿಥಯಃ ತದ್ದೇವತಾಃ ತದ್ಗಣಾಃ ಮಾಸಾಬ್ದಾರುತಸ್ತದೈವ ದಿವಸಾಃ ಸಂಧ್ಯಾಸ್ತದಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರ್ವಂತು ನೋ ಮಂಗಳಂ. ಓಂ ಸ್ವಸ್ತಿ.
ಬಾಂಧವರ ಹಿರಿಯರ ಹರಸಿಕೆ ತುಂಬಿದಾರತಿ ಮಾತಾಪಿತರ ಬಂಧು ಬಾಂಧವರ ಹಿರಿಯರ ಹರಸಿಕೆ ತುಂಬಿದಾರತಿ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ.
ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.